Hi friends, ನೀವು ನೋಡ್ತಾ ಇದ್ದೀರಾ POWER LINE channel. ಇವತ್ತು AC power and DC power ಬಗ್ಗೆ ಡಿಫ್ರೆನ್ಸ್ ನೋಡೋಣ ಫ್ರೆಂಡ್ಸ್. ಏನು AC ಅಂದರೆ? AC full ಬಂದ್ಬಿಟ್ಟು ಆಲ್ಟರ್ನೇಟಿವ್ ಕರೆಂಟು. AC ಅಂದರೆ ಏನು? AC the current which flow of one or more direction called alternating current. ಇದನ್ನು ನಾವು ಕನ್ನಡದಲ್ಲಿ ಹೇಳ್ಬೇಕಂದ್ರೆ ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ದಿಕ್ಕುಗಳಲ್ಲಿ ಚಲಿಸುತ್ತದೆ, ಅದನ್ನು ನಾವು AC current ಅಂತ ಹೇಳ್ತೀವಿ ಫ್ರೆಂಡ್ಸ್. AC ಕರೆಂಟಲ್ಲಿ ನಮಗೆ ವೋಲ್ಟೇಜು, ಕರೆಂಟು, ರೆಸಿಸ್ಟೆನ್ಸು ಬರುತ್ತೆ ಫ್ರೆಂಡ್ಸ್. ವೋಲ್ಟೇಜ್ ಅಂದ್ರೆ ಏನು? The voltage is pressure and different in charge between two point. Current ಅಂದ್ರೆ the flow of electron through a conductor ಅಂತ ಹೇಳ್ತೀವಿ ಫ್ರೆಂಡ್ಸ್. ನೆಕ್ಸ್ಟ್ ಬಂದ್ಬಿಟ್ಟು resistance. Resistance the opposition to the flow of electric current. ಇದು ಈ ಮೂರು ನಾವು ಎಕ್ಸಾಂಪಲ್ ಹೇಳೋದಾದ್ರೆ, ಒಂದು ಪೈಪ್ ತಗೊಳ್ಳಿ ಫ್ರೆಂಡ್ಸ್. ಒಂದು ಪೈಪಲ್ಲಿ ನೀರು ಹೋಗ್ತೈತಲ್ಲ, ಅದು ಕರೆಂಟ್ ಒಂದು ಕಡೆ, ಆ ನೀರು ಪ್ರೆಷರಾಗಿ ಹೋಗ್ತಾ ಇರುತ್ತೆ, ವೋಲ್ಟೇಜ್ ಒಂದು ಕಡೆ. ಆ ಕರೆಂಟು ಮತ್ತು ವೋಲ್ಟೇಜ್ ನಡುವೆ ಒಂದು ಆ್ಯಂಗಲ್ ಕ್ರಿಯೇಟ್ ಆಗುತ್ತೆ, ಅದನ್ನು ನಾವು ರೆಸಿಸ್ಟೆನ್ಸ್ ಅಂತ ಕರಿತೀವಿ ಫ್ರೆಂಡ್ಸ್. ನಾವು ಎಲೆಕ್ಟ್ರಿಸಿಟಿಯಲ್ಲಿ ಡಿಫೈನ್ ಮಾಡೋಕ್ಕೋಸ್ಕರ ನಾವು ವೋಲ್ಟೇಜ್ ಕರೆಂಟ್ನ ಯೂಸ್ ಮಾಡ್ತೀವಿ, ಓಕೆನಾ ಫ್ರೆಂಡ್ಸ್? ಇದು ಬಂದ್ಬಿಟ್ಟು ವೋಲ್ಟೇಜಲ್ಲಿ ಪ್ರೊಟೆಕ್ಷನ್ ಡಿಫ್ರೆನ್ಸ್ ಅಂತ ಕರಿತೀವಿ, ವೋಲ್ಟ್ ಅಂತ ಕರಿತೀವಿ, ವಿ ಅಂತಲೂ ಕರಿತೀವಿ ಫ್ರೆಂಡ್ಸ್. ಅಂದ್ಬಿಟ್ಟು ಕರೆಂಟ್ ಬಂದ್ಬಿಟ್ಟು ಆಂಪರ್, ಆಮ್ಸ್, I ಅಂತ ಕರಿತೀವಿ friends. Resistance Ohm's law, resistancy R ಅಂತ ಕರಿತೀವಿ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ಯಾವ ಥರ ಫ್ಲೋ ಆಗ್ತೈತೆ ನೋಡಿ. AC current ಬಂದ್ಬಿಟ್ಟು ಮೂರು ಡೈರೆಕ್ಷನಲ್ಲಿ ಫ್ಲೋ ಆಗುತ್ತೆ ಫ್ರೆಂಡ್ಸ್. ಒಂದೇ ಡೈರೆಕ್ಷನ್ ಯಾವುದೇ ಕಾರಣಕ್ಕೂ ಫ್ಲೋ ಆಗುತ್ತೆ. ಒಂದೇ ಡೈರೆಕ್ಷನ್ ಫ್ಲೋ ಆಗೋದು ಡೈರೆಕ್ಟ್ ಕರೆಂಟು. ಡೈರೆಕ್ಟ್ ಕರೆಂಟ್ ಅಂದರೆ the current which flow in only one direction called alternating current. ಇದು ಒಂದು ಕರೆಂಟು ಕೇವಲ ಒಂದೇ ದಿಕ್ಕಿನಲ್ಲಿ ಚಲಿಸುತ್ತದೆ, ಅದನ್ನು ನಾವು AC current ಅಂತ ಹೇಳ್ತೀವಿ ಫ್ರೆಂಡ್ಸ್. ಇದು AC ಕರೆಂಟಲ್ಲಿ AC ಕರೆಂಟ್ನ ರೆಫರೆನ್ಸ್ಗೋಸ್ಕರ ನಾವು ಪ್ಲಸ್ಸು ಮೈನಸ್ಸು ಅಂದರೆ ಪಾಸಿಟಿವ್ ನೆಗೆಟಿವ್ ಅಂತ ಕರಿತೀವಿ ಫ್ರೆಂಡ್ಸ್. ಇದು ಯಾವ ಥರ ಫ್ಲೋ ಆಗ್ತೈತೆ ನೋಡಿ, ಒಂದೇ ಡೈರೆಕ್ಷನಲ್ಲಿ ಫ್ಲೋ ಆಗ್ತದೆ ಅಂದರೆ ಅದು DC current ಅಂತ ಹೇಳ್ತೀವಿ friends. Okay friends, thank you for watching.